ಹಾಸನ ನಗರದ ಆದಿಚುಂಚನಗಿರಿ ಕಲ್ಯಾಣ ಮಂಟಪ ಆವರಣದಲ್ಲಿ ಹಂಪಿ ಹೇಮಕೂಟ ಗಾಯತ್ರಿ ಪೀಠಾಧೀಶ್ವರರಾದ ಪೂಜ್ಯ ಶ್ರೀ ದಯಾನಂದಪುರಿ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಸನ ಜಿಲ್ಲಾ ದೇವಾಂಗ ನೌಕರರ ಸಂಘ, ಜಿಲ್ಲಾ ಎಲ್ಲ ದೇವಾಂಗ ಸಂಘಗಳ ಸಹಯೋಗದಲ್ಲಿ ಹಾಸನ ಜಿಲ್ಲಾ ದೇವಾಂಗ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ನಿವೃತ್ತ ದೇವಾಂಗ ನೌಕರರಿಗೆ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ದೇಶದಲ್ಲಿ ಅನೇಕ ಶ್ರೀಮಂತರನ್ನು ಕಂಡಿದ್ದೇವೆ, ಆದರೆ ಶ್ರೀಮಂತಿಕೆಯು ಹೃದಯಕ್ಕೆ ಬರಬೇಕು, ಆದರೆ ತಲೆಗೆ ಬಂದಾಗ ಅನಾಹುತಗಳನ್ನು ಕಂಡಿದ್ದೇವೆ. ಬಡತನ ಮನಸ್ಸಿಗೆ ಬರಬೇಕು, ಆದರೆ ತಲೆಗೆ ಏರಿದಾಗ ಕಷ್ಟ. ಇಂತಹ ಸಂದರ್ಭದಲ್ಲಿ ಭಗವಂತ ಕೊಟ್ಟಿರುವ ಜ್ಞಾನದ ಬೆಳಕನ್ನು ಸದುಪಯೋಗಪಡಿಸಿಕೊಳ್ಳುತ್ತಾ, ಅವಕಾಶಗಳನ್ನು ಬಳಸಿಕೊಳ್ಳುತ್ತಾ ಉನ್ನತ ಸ್ಥಾನಕ್ಕೆ ಏರಿದಾಗ ಯಾವುದೇ ಮೀಸಲಾತಿಯ ಅವಶ್ಯಕತೆ ಬೇಕಿಲ್ಲ. ಈ ನಿಟ್ಟಿನಲ್ಲಿ ಕಲಿಕೆಗೆ ಹೆಚ್ಚಿನ ಮಹತ್ವ ನೀಡಿ ಇನ್ನೂ ಹೆಚ್ಚಿನ ಪುರಸ್ಕಾರಗಳನ್ನು ಪಡೆಯುತ್ತಾ ಸಮಾಜದಲ್ಲಿ ಕೀರ್ತಿವಂತರಾಗಿ ಎಂದು ಹಾಸನ ಆದಿಚುಂಚನಗಿರಿ ಶಾಖಾ ಮಠದ ಪೂಜ್ಯ ಶಂಭುನಾಥ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪೂಜ್ಯರು, ಶ್ರೇಷ್ಠ ವಚನಕಾರ ದೇವಾಂಗ ದಾಸಿಮಯ್ಯನವರು ಹನ್ನೊಂದನೇ ಶತಮಾನದಲ್ಲಿ ನೇಕಾರ ವೃತ್ತಿ ಮಾಡುತ್ತಾ ವಚನಗಳನ್ನು ರಚಿಸಿ ಅವರಲ್ಲಿದ್ದ ವಿಶೇಷ ದೈವಗುಣದಿಂದ ಈಶ್ವರನಿಗೆ ಅನ್ನದಾಸೋಹ ನೀಡಿದಂತಹ ಪೂಜನೀಯರು. ಇಂತಹ ಮ ಇಂದು ಮನೆಗಳಲ್ಲಿ ಹಲವು ದೇವರುಗಳು ಫೋಟೋ ನೋಡಿದ್ದೇವೆ, ಆದರೆ ದೇವರ ದಾಸಿಮಯ್ಯ ಮಕ್ಕಳಾದ ನಿಮ್ಮಗಳ ಮನೆಯಲ್ಲಿ ಪೂಜ್ಯರ ಫೋಟೋ ಇದೆಯೇ ಎಂದು ಪ್ರಶ್ನಿಸಿ, ನಾವುಗಳೇ ನಮ್ಮ ಗುರುಗಳ ಫೋಟೋ ಇಟ್ಟು ಪೂಜಿಸದಿದ್ದರೆ ಇನ್ಯಾರು ಪೂಜಿಸುತ್ತಾರೆ? ಆದ್ದರಿಂದ ಪ್ರತಿ ಮನೆ ಮನದಲ್ಲಿ ಪೂಜ್ಯರನ್ನು ಪೂಜಿಸುವಂತರಾಗಿ ಎಂದು ಸಲಹೆ ನೀಡಿದರು. ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಆಶಯ ನುಡಿಯಂತೆ ಉನ್ನತ ಶಿಕ್ಷಣ ಪಡೆದ ವ್ಯಕ್ತಿಗಳಲ್ಲಿ ಭ್ರಷ್ಟರನ್ನು ಕಾಣಬಹುದು, ಆದರೆ ಸಂಸ್ಕಾರ ಕಲಿತ ವ್ಯಕ್ತಿಯು ಎಂದಿಗೂ ಭ್ರಷ್ಟರಾಗಲು ಸಾಧ್ಯವಿಲ್ಲವೆಂದು ಹೇಳಿದ್ದಾರೆ. ಆದ್ದರಿಂದ ಸಂಸ್ಕಾರವಂತರಾಗಿ, ವಿನಯವಂತರಾಗಿ, ವಿವೇಕವಂತರಾಗಿ ತಂದೆ ತಾಯಿ ಪಟ್ಟ ಕಷ್ಟವನ್ನು ಅರ್ಥೈಸಿಕೊಂಡು ಸಾಕಷ್ಟು ಎತ್ತರಕ್ಕೆ ಬೆಳೆಯಬೇಕು ಎಂದು ತಿಳಿಸಿದರು. ಮಾಜಿ ಶಾಸಕ ಎಂ ಡಿ ಲಕ್ಷ್ಮೀನಾರಾಯಣ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಇಂದಿನ ಸನ್ಮಾನವು ನಿಮ್ಮ ಪ್ರತಿಭೆಗೆ ಸಂದ ಗೌರವವಾಗಿದ್ದು, ಜೊತೆಗೆ ನಿಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿದ್ದು, ಇನ್ನೂ ಹೆಚ್ಚಿನ ಕಾಳಜಿಯೊಂದಿಗೆ ಕಲಿತು ಉನ್ನತ ಸ್ಥಾನ ಪಡೆದು ಪೋಷಕರ ಹಾಗೂ ಜನಾಂಗದ ಕೀರ್ತಿ ಹೆಚ್ಚಿಸಿ ನೆಮ್ಮದಿಯ ಜೀವನ ರೂಪಿಸಿಕೊಳ್ಳುವಂತೆ ಸಲಹೆ ನೀಡಿದರು. ನೇಕಾರ ಸಮಾಜದಲ್ಲಿ ಇಪ್ಪತ್ತೊಂಬತ್ತು ಪಂಗಡಗಳು ಇದ್ದು, ನಮ್ಮ ನೇಕಾರ ಸಮುದಾಯದಲ್ಲಿ ದೇವಾಂಗ ಜನಾಂಗದ ಜೊತೆಗೆ ದೇವಾಂಗ ಕ್ರಿಶ್ಚಿಯನ್ ಎಂದು ಸೇರಿಸಲಾಗಿದೆ. ಇದೇ ರೀತಿ ಒಕ್ಕಲಿಗ ಜನಾಂಗ ಸೇರಿದಂತೆ ಎಲ್ಲ ಜನಾಂಗದ ಹೆಸರಿನ ಜೊತೆಗೆ ಕ್ರಿಶ್ಚಿಯನ್ ಎಂದು ಸೇರಿಸಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಜಾತಿ ಗಣತಿ ಮಾಡುವ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ದೇವಾಂಗವೆಂದು ಮಾತ್ರ ನಮೂದಿಸಿ ಜನಾಂಗದ ಒಗ್ಗಟ್ಟು ಪ್ರದರ್ಶಿಸುವ ಜೊತೆಗೆ ನಮ್ಮ ಜನಾಂಗದ ಏಳಿಗೆಗೆ ಶ್ರಮಿಸಬೇಕಿದೆ ಎಂದರು. ಪೂಜ್ಯ ಶ್ರೀ ದಯಾನಂದಪುರಿ ಸ್ವಾಮೀಜಿಗಳು ಹಾಗೂ ಶಿವಾನಂದ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಅಬಕಾರಿ ಇಲಾಖೆ ಉಪಾಯುಕ್ತರು ಮಡಿಕೇರಿ ಹಾಗೂ ರಾಜ್ಯ ದೇವಾಂಗ ನೌಕರರ ಸಂಘದ ಅಧ್ಯಕ್ಷ ನಾಗೇಶ್ ಕುಮಾರ್, ವಾಣಿಜ್ಯ ತೆರಿಗೆ ಇಲಾಖೆ ನಿವೃತ್ತ ಜಂಟಿ ಆಯುಕ್ತರಾದ ಜಿ ಆರ್ ಮಂಜೇಶ್, ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಬಿ ಸೋಮಶೇಖರ್, ದೇವಾಂಗ ಜನಾಂಗದ ರಾಜ್ಯಾಧ್ಯಕ್ಷ ರವೀಂದ್ರ ಕುಲಕರ್ಣಿ ಹಾಗೂ ಇತರರು ಮಾತನಾಡಿದರು.
ದೇವರಾಜ ಅರಸು ಹಿಂದುಳಿದ ವರ್ಗಗಳ ನಿಗಮದ ಅಧ್ಯಕ್ಷರಾದ ಕೀರ್ತಿ ಗಣೇಶ್, ಹಾಸನ ಜಿಲ್ಲಾ ದೇವಾಂಗ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಬಿ ಎಂ ವಿನಯ್, ಗೌರವಾಧ್ಯಕ್ಷ ಜಿ ಎಸ್ ಸತೀಶ್, ಲೆಕ್ಕ ಪರಿದೋಷ ಪರಿಶೋಧಕ ಜಲೇಂದ್ರ, ಡಾಕ್ಟರ್ ರಾಜೇಶ್, ವಕೀಲರಾದ L Purushottam, Shankara Shetty, Thyagaraj, Kavitha, A H Umesh ಹಾಗೂ ಇತರರು ಉಪಸ್ಥಿತರಿದ್ದರು.